ನನ್ನಿಂದ ಆಗಿರ್ತಕ್ಕಂಥ ಪ್ರಮಾದ ಏನು ನಾನು ನಿನ್ನೆ ಈ ಒಂದು ಪ್ರತಿಭಟನೆ ನಮ್ಕೊಂಡಿದ್ರು ಬಿಜೆಪಿಯ ಅಂಗಪಕ್ಷಗಳು ಬಿಜೆಪಿ ನಾಯಕರು ಆ ಪ್ರತಿಭಟನೆಯಲ್ಲಿ ನನ್ನನ್ನು ಬರಬೇಕು ಅಂತ ಹೇಳಿ ನಮ್ಮ ಅಭಿಮಾನಿಗಳು ಬರಬೇಕು ಅಂತಕ್ಕಂಥ ಆಹ್ವಾನ ನನಗೆ ನೀಡಿದ್ರು ಬಹುಶಃ ಅವೆಲ್ಲ ಗಮನಿಸಿದ್ದೀರಿ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮೊನ್ನೆ ಏನು ಕೆರಗೋಡ್ನಲ್ಲಿ ಲಾಠಿಚಾರ್ಜ್ ಆದಂತ ಪ್ರಕರಣ ನೋಡಿದ್ರೆ ಅವರೇ ಖುದ್ದಲ್ಲಿ ಭೇಟಿ ಕೊಟ್ಟಿದ್ರು ವಿರೋಧ ಪಕ್ಷದ ನಾಯಕರು ಅವ್ರ ಮಾಧ್ಯಮದ ಸ್ನೇಹಿತರು ಮುಂದೆ ನಾಳೆ ದಿನ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಜೊತೆಗೂಡಿ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ದೇವೆ ಅನ್ನೋದನ್ನ ಹೇಳಿದ್ರು ನಿನ್ನೆ ನಾನು ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಕೊನೆ ಹಂತದಲ್ಲಿ ಭಾಗವಹಿಸಿದ್ದೇನೆ ಬಹುಶಃ ನಾನು ಏನ್ ಮಾತನಾಡಿದೆ ಆ ಕಾರ್ಯಕ್ರಮದಲ್ಲಿ ನಿಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ಸಂಪೂರ್ಣವಾದ ನನ್ನ ಟೆಕ್ಸ್ಟ್ ಇದೆ ನಾನು ಮಾತಾಡಿರ್ತಕ್ಕಂಥದ್ದು ಪಾಪ ನಮ್ಮ ಹಳೆ ಸ್ನೇಹಿತರು ಹೇಳಿದ್ದಾರೆ ಇವತ್ತು ಏನು ಕೇಸರಿ ಶಾಲನ ನಾನು ಎಗಲಿಗೆ ಹಾಕೊಂಡ ಜನತಾ ದಳದ ಪರಿವಾರದ ಹಲವಾರು ನಾಯಕರುಗಳ ದುಡಿಮೆಯ ಈ ಪಕ್ಷದ ಶಕ್ತಿಯನ್ನ ಅಂತಿಮ ಮಾಡಲಿಕ್ಕೆ ತೀರ್ಮಾನ ಮಾಡ್ಕೊಂಡು ಮುಗಿದೋಯ್ತು ಅಂತಕ್ಕಂಥ ಹೇಳಿದ್ದಾರೆ ನಾನು ಕೇಸರಿ ಶಾಲನ ಒತ್ಸ ಎ ಹಾಕೊಂಡಿದ್ದೆ ಮಹಾನ್ ಅಪರಾಧ ಆಗಿದೆಯಾ ಈಗ ನಾನು ದಲಿತ ಸಮಾಜದ ಸಭೆಗಳಿಗೆ ಹೋಗ್ತೀನಿ ಹಲವಾರು ಬಾರಿ ಹೋಗಿದ್ದೇನೆ ಜೈ ಭೀಮ್ ಕಾರ್ಯಕರ್ತರು ಜೈ ಭೀಮ್ ಅಂತಕ್ಕಂಥದ್ದನ್ನು ಅಂಬೇಡ್ಕರ್ ಕಾರ್ಯಕ್ರಮದಲ್ಲಿ ಏನು ಹೋಗ್ತಾರೆ ದಲಿತ ಸಮಾಜದ ನನ್ನ ಬಂಧುಗಳು ಅವರು ಉಪಯೋಗ ಮಾಡ್ತಕ್ಕಂಥ ನೀಲಿಯ ಸ್ಕಾರ್ಫ್ ಏನಿದೆ ನೀಲಿ ಬಣ್ಣದ ಸ್ಕಾರ್ಫು ಅದನ್ನು ಸಹ ನಾನು ಹಾಕೊಂಡಿದ್ದೇನೆ ಪಾಪ ಅದು ಅವ್ರ ಕಂಡಿಗೆ ಕಂಡಿಲ್ಲ ಪಾಪ ಅವ್ರಿಗೇನು ಚಿತ್ರಣ ಬೇಕಾದ ಫೋಟೋನ ಕಳಿಸೋಣ ದಲಿತ ಸಮಾಜದ ಬಂಧುಗಳು ನಡೆಸ್ತಕ್ಕಂಥ ಪ್ರತಿಭಟನೆಗಳು ಅವರ ಕಾರ್ಯಕ್ರಮದಲ್ಲಿ ಜೈ ಭೀಮ್ ಕಾರ್ಯಕರ್ತರ ಸಂಕೇತವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಸಂಕೇತವಾಗಿರ್ತಕ್ಕಂಥ ಆ ನೀಲಿ ಬಣ್ಣದ ಸ್ಕಾರ್ಫ್ ಅನ್ನು ನಾನು ಧರಿಸಿದ್ದೇನೆ ಕೇಸರಿ ಬಗ್ಗೆ ನಮ್ಮ ಕಾಂಗ್ರೆಸ್ ನಾಯಕರಿಗೆ ಯಾಕೆ ಅಷ್ಟೊಂದು ದ್ವೇಷ ಅಂತಕ್ಕಂಥದ್ದೆಲ್ಲ ಆ ಸಂಕುಚಿತ ಮನೋಭಾವದಲ್ಲಿ ನೋಡ್ತೀರಿ ಈಗ ನಮ್ಮ ದೇಶದ ತ್ರಿವರ್ಣ ಧ್ವಜದ ಬಗ್ಗೆ ನೀವು ತರ್ತಾ ಚರ್ಚೆ ಮಾಡ್ತಾ ಇದ್ದೀರಲ್ವ ತಿರಂಗ ಪಾಪ ಅಲ್ಲಿ ಶಾಸಕರನ್ನೆ ಹೇಳಿದ್ದಾರೆ ಒಂದು ಲಕ್ಷ ತಿರಂಗ ಧ್ವಜವನ್ನು ಮಂಡ್ಯ ಜಿಲ್ಲೆಯ ಮನೆ ಮನೆ ಮೇಲೆ ಹಾಕ್ತೀವಿ ಅಂತ ಹೇಳಿ ಅದಕ್ಕೆ ನಾನು ಬೆಂಬಲ ಕೊಡ್ಲಿಕ್ಕೆ ತಯಾರಾಗಿದ್ದೇನೆ ನಿಮಗೆ ತಿರಂಗಧ್ವಜ ಆರ್ಚಿಸ್ತಕ್ಕಂಥದ್ದಿಕ್ಕೆ ನಿಮ್ಮ ನಮ್ಮ ದೇಶದ ರಾಷ್ಟ್ರಧ್ವಜ ಆ ರಾಷ್ಟ್ರಧ್ವಜದಲ್ಲಿ ಇರ್ತಕ್ಕಂತ ಬಣ್ಣಗಳು ಯಾವ್ಯಾವುದು ಸ್ವಲ್ಪ ಜನಗಳು ಬಿಡಿಸಿ ಹೇಳ್ರಪ್ಪ ಧ್ವಜದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಲ್ಲ ತಿರುಂಗಾ ಧ್ವಜದ ಬಗ್ಗೆ ಅಲ್ಲಿರ್ತಕ್ಕಂಥ ಮೂರು ಬಣ್ಣ ಯಾವುದು ಒಂದು ಕೇಸರಿ ಒಂದು ಬಿಳಿ ಪರಿಶುದ್ಧವಾದಂತ ಬಿಳಿ ಬಣ್ಣ ಮತ್ತೊಂದು ಹಸರು ಆ ತ್ರಿವರ್ಣ ಧ್ವಜದಲ್ಲಿರ್ತಕ್ಕಂಥ ಕೇಸರಿ ತೆಗೆದ್ರೆ ಏನ್ ಅರ್ಥ ಕೊಡುತ್ತೆ ಸ್ವಲ್ಪ ಬಿಡಿಸಿ ದೇಶದ ಜನತೆ ಮುಂದೆ ಇಡಿ ಆ ತ್ರಿವರ್ಣ ಧ್ವಜವನ್ನ ರಚನೆ ಮಾಡಿದಾಗ ದೇಶದ ರಾಷ್ಟ್ರ ಧ್ವಜ ಅಂತ ತೀರ್ಮಾನ ಮಾಡಿ ಕೇಸರಿ ಬಣ್ಣವನ್ನ ಅದಕ್ಕೆ ಯಾತಕ್ಕೆ ಆ ಧ್ವಜಕ್ಕೆ ಲೇಪನ ಮಾಡಿದ್ದಾರೆ ಸ್ವಾತಂತ್ರ್ಯ ಹೋರಾಟ ಮಾಡಿದಂತ ಕಾಂಗ್ರೆಸ್ನ ಮಹಾನ್ ನಾಯಕರು ಇತಿಹಾಸ ಇರ್ತಕ್ಕಂಥ ಈಗಿನ ಮಹಾನ್ ನಾಯಕರು ಇವರಲ್ಲ ಇವರು ಇವ್ರು ಅಗಲ್ ದೊರಡು ಈಸ್ಟ್ ಇಂಡಿಯಾ ಈಸ್ಟ್ ಇಂಡಿಯಾ ಕಂಪನಿ ಮಾಲೀಕರುಗಳಿವರು ಈಸ್ಟ್ ಇಂಡಿಯಾ ಕಂಪನಿ ಫಾಲೋ ಮಾಡ್ತಾ ಇರೋದು ಇವರು ಕೇಸರಿ ಬಗ್ಗೆ ಇಷ್ಟು ಮಾಡ್ತಿದ್ರಲ್ಲ ಅಯ್ಯೋ ಕೇಸರಿ ಏನೋ ಮಾನ ಅಪರಾಧ ಅಂತ ಹೇಳಿ ಹೇಳ್ತಿರಲ್ಲ ನಮ್ಮ ಧ್ವಜದಲ್ಲಿ ಇರ್ತಕ್ಕಂಥದ್ದೇ ರಾಷ್ಟ್ರ ಧ್ವಜದಲ್ಲಿ ಕೇಸರಿ ನಾನು ನೆನ್ನೆ ದಿನ ಆ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ ನಿಮ್ಮಿಂದ ನಾನು ನನ್ನ ಪಕ್ಷ ಯಾಗ ಉಳಿಸ್ಕೋಬೇಕು ಅನ್ನೋದನ್ನ ಕಲ್ತ್ಕೋಬೇಕಾಗಿಲ್ಲ ಸಮಾಜದಲ್ಲಿ ಯಾವ ರೀತಿ ಶಾಂತಿಯ ವಾತಾವರಣವನ್ನು ತರಬೇಕು ಅಂತಕ್ಕಂಥದ್ದನ್ನ ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲಪ್ಪ ನನ್ನ ಬೆಳೆಸಿರ್ತಕ್ಕಂಥ ಜನ ಏನು ಅನ್ನೋದು ಗೊತ್ತಿದೆ ಮಂಡ್ಯ ಜಿಲ್ಲೆ ಇವತ್ತು ನಾನು ನಿಮ್ಮ ಮಟ್ಟಕ್ಕೆ ಬಂದಿದ್ರೆ ಒಂಬೈನೂರ ತೊಂಬತ್ತೇಳರಿಂದ ನನ್ನನ್ನು ಗುರುತಿಸಿದ್ದಾರೆ ದೇವೇಗೌಡರು ರಾಜಕಾರಣ ಬೇರೆ ಕಾವೇರಿಯ ನೀರಾವರಿ ಯೋಜನೆ ಇರಬಹುದು ಮಗದೊಂದು ಇರಬಹುದು ಅದಂತೂ ಮಂಡ್ಯ ಸಕ್ಕರೆ ಕಾರ್ಖಾನೆಗೆ ನೂರು ಕೋಟಿ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ಮಾಡಬಹುದಾಗಿತ್ತು ಅಂತ ಹೇಳಿದಾರೆ ಅಪ್ಪ ಬಜೆಟ್ ಪುಸ್ತಕ ತೆಗೆದು ನೋಡಿ ಎರಡು ಸಾವಿರದ ಹತ್ತೊಂಬತ್ತು ನೂರು ಕೋಟಿ ರೂಪಾಯಿಗಳನ್ನ ಹೊಸ ಫ್ಯಾಕ್ಟರಿಯನ್ನ ಮಾಡಲಿಕ್ಕೆ ಶುಗರ್ ಫ್ಯಾಕ್ಟರಿಯನ್ನ ಹಣವನ್ನ ಹಂಚಿಕೆ ಮಾಡಿದ್ದೇನೆ ಬಜೆಟ್ನಲ್ಲಿ ಆ ಕಾರ್ಯಕ್ರಮ ಮಾಡಲಿಕ್ಕೆ ಪೂರ್ಣಗೊಳಿಸ್ಲಿಕ್ಕೆ ಆಗದೇ ಇರತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದವರು ಯಾರು ನಿಮ್ಮ ಕಾಂಗ್ರೆಸ್ ಪಕ್ಷವೇ